ಸೊ ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಸೆಪ್ಟೆಂಬರ್ 29ರಂದು ನಡೆಯುವ ಕಡ್ಡಾಯ ಕನ್ನಡ ಪತ್ರಿಕೆ ಇರುತ್ತಲ್ಲ, ಸೊ ಇದು ಗ್ರಾಮಾಡಳಿತ ಅಧಿಕಾರಿ ಬಗ್ಗೆ, ಸೊ ಅಲ್ಲಿ ನಡೆಯುವಂಥ ಕನ್ನಡ ವ್ಯಾಕರಣದ ಬಗ್ಗೆ ಸ್ವಲ್ಪ ನಿಮಗೆ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಏನಂದರೆ ಇಲ್ಲಿ ಟೆಸ್ಟ್ ನಿಮಗೆ ತಗ್ತಾ ಇದ್ದೀನಿ. ಇಲ್ಲಿ ನಾಮಪದ ಬಗ್ಗೆ ಒಂದು 25 ಕ್ವಶನ್ಸ್ ಇದ್ದಾವೆ. ಸೊ ಆ ಪದಗಳು ನೋಡಿ ಗೊತ್ತಾಗುತ್ತೆ ನಿಮಗೆ ಏನೇ ನಾಮಪದಗಳ ಬಗ್ಗೆ ಹೇಗೆ ಕೇಳ್ತಾರಂತ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನು ಆಲ್ ಅಂತ ಪ್ರೆಸ್ ಮಾಡಿದ್ರೆ ನಾವು ಯಾವುದೇ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ಸೊ ಮೊದಲನೇ ಪ್ರಶ್ನೆ ಹೀಗಿರುತ್ತೆ. ಸೊ ಇದು ನಾಮಪದಗಳ ಬಗ್ಗೆ ಸಂಬಂಧಿಸಿದೆ, ಯಾವುದೇ ಥರ ನಿಮಗೆ ಇಲ್ಲ. ಸೊ ನೋಡ್ತಾ ಇರ್ಬೋದು, ಮೊದಲನೇ ಪ್ರಶ್ನೆ ಹೀಗಿದೆ, ನೋಡ್ತಾ ಇರ್ಬೋದು. ಆತ್ಮಾತ್ಮಕ ಸರ್ವನಾಮಕ್ಕೆ ಉದಾಹರಣೆ ಅಂತ ಇರುತ್ತೆ. ಆಪ್ಷನ್ ಎ ನೀವು, ತಾನು, ನಾವು, ನೀನು ಅಂತ ಈ 4 ಆಪ್ಷನ್ ಇರುತ್ತೆ. ಸೊ ಉತ್ತರ ನೋಡೋದಾದರೆ ಅಲ್ಲಿ ನಿಮಗೆ ಕೆಳಗಡೆ ಉತ್ತರನೂ ಕೂಡ ನಿಮಗೆ ಸಪ್ರೇಟಾಗಿ ಹಾಕಿದ್ದೇನೆ. ಸೊ ಉತ್ತರ ಬಂದುಬಿಟ್ಟು ನಿಮಗೆ ಇಲ್ಲಿ ಬ್ಲೂ ಮಾರ್ಕ್ ಮಾಡಿರುವಂಥದ್ದು ತಾನು ಅಂತ ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ, ನೋಡ್ತಾ ಇರ್ಬೋದು. ಸೊ ಒಂದನೇ ಪ್ರಶ್ನೆ ಹೀಗಿದೆ. ಸೊ ಇದು ನಾಮಪದಕ್ಕೆ ಸಂಬಂಧಿಸಿದ್ದು. ಸೊ ಮತ್ತೆ ಎರಡನೇ ಪ್ರಶ್ನೆಗೆ ನೋಡೋಣ. ಸೊ ನೀನು ಎಂಬುದು ಈ ಪುರುಷವಾಚಕ ಪದವಾಗಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನೀನು ಎಂಬುದು ಈ ಪುರುಷವಾಚಕ ಪದವಾಗಿದೆ. ಆಪ್ಷನ್ ಎ ಪ್ರಥಮ, ತೃತೀಯ, ಮಧ್ಯಮ, ಉತ್ತಮ. ಸೊ ಉತ್ತರ ನೋಡೋದಾದರೆ, ಸೊ ನೋಡ್ತಾ ಇದ್ರಲ್ಲ, ಉತ್ತರ ನೋಡೋದಾದರೆ ಸೊ ನೀವು ಇದರ ಎರಡನೇ ಪ್ರಶ್ನೆಯ ಉತ್ತರ ಬಂದ್ಬಿಟ್ಟು ಮಧ್ಯಮ ಅಂತ ಇದೆ. ಸೊ ಇದು ಎರಡನೇ ಪ್ರಶ್ನೆಯ ಉತ್ತರ ಇದೆ. ಸೊ ಮತ್ತು ಮೂರನೇದು ಹೀಗಿದೆ. ಸೊ ಇವುಗಳಲ್ಲಿ ಅನ್ವರ್ಥ ನಾಮ ಪದಕ್ಕೆ ಉದಾಹರಣೆ ಎಂದಿದೆ. ಅನ್ವರ್ಥ ನಮಗೆ ನಿಮ್ಗೆ ಗೊತ್ತೇ ಇದೆಯಲ್ಲ, ಸೊ ಗೊತ್ತಿರುತ್ತೆ. ಸೊ ನೋಡ್ತಾ ಇರ್ಬೋದು, ಬೆಟ್ಟ ಮತ್ತು ಸುಮಂತ, ನದಿ, ವಿದ್ಯಾರ್ಥಿ, ಅದಕ್ಕೆ ತಕ್ಕಂತೆ ಇರುತ್ತೆಲ್ಲ, ನೋಡ್ತಾ ಇರ್ಬೋದು. ಸೊ ನಿಮಗೆ ನೋಡಿ ಗೊತ್ತಾಗಿರ್ಬೋದು. ಮತ್ತು ಉತ್ತರ ಬಂದುಬಿಟ್ಟು ವಿದ್ಯಾರ್ಥಿ ಅಂತಿದೆ. ಮೂರನೇ ಪ್ರಶ್ನೆ ಹೇಗಿದೆ. ಮತ್ತು ಕೆಳಗಡೆ ಹೋಗೋಣ. ಸೊ ನಾಲ್ಕನೇ ಪ್ರಶ್ನೆ ಹೇಗಿದೆ, ಯಾವುದು ಈ ಪದವ ಈ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ? ಆತ್ಮಾತ್ಮಕ ಸರ್ವನಾಮ, ಪುರುಷಾತ್ಮಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಅನ್ವರ್ಥಕ ಸರ್ವನಾಮ. ಸೊ ಉತ್ತರ ನೋಡೋದಾದರೆ ಪ್ರಶ್ನಾರ್ಥಕ ಸರ್ವನಾಮ ಅಂತ ನಿಮಗೆ ಉತ್ತರ ಬರುತ್ತೆ. ಸೊ ಮತ್ತೆ ಕೆಳಗಡೆ ಹೋಗೋಣ. ಸೊ ಐದನೇ ಪ್ರಶ್ನೆ ಹೇಗಿದೆ, ರೂಢನಾಮ ಪದಗಳ ಗುಂಪಿಗೆ ಸೇರುವ ಪದವಿದು. ರೂಢ ಅಂದರೆ ರೂಢಿಯಿಂದ ಬಂದಂತು. ಸೊ ನೋಡೋಣ, ಕಲ್ಲು, ವಿದ್ವಾಂಸ, ಚಾಲಕ, ಸೀತೆ. ಸೊ ನೋಡೋದಾದರೆ ಉತ್ತರ ನೋಡೋದಾದರೆ ಕಲ್ಲು ರೂಢನಾಮ ಪದಗಳಿಂದ ಗುಂಪಿಗೆ ಸೇರುವ ಪದವಿದು ಅಂತ ಇದಿರುತ್ತೆ. ಸೊ ಆರನೇ ಪ್ರಶ್ನೆ ನೋಡೋಣ. ಸೊ ಆರನೇ ಪ್ರಶ್ನೆ ಹೇಗಿದೆ, ಹಿಂಗ ಪದದ ಗ್ರಾಂಥಿಕ ರೂಪ ಹಿಂಗೆ ಇದರ ಹೇಳುತ್ತೆ. ಸೊ ನೋಡೋಣ ಏನಿದೆ ಹಿಂಗ ಅಂದರೆ. ಸೊ ನೋಡೋದಾದರೆ ನಮಗೆ ನೋಡ್ತಾ ಇರ್ಬೋದು, ಹಿಂಗ ಅಂದ ಪದದ ಗ್ರಾಂಥಿಕ ರೂಪ ಅಂದರೆ ಹೀಗೆ. ಸೊ ನೋಡೋದಾದರೆ ಈ ಥರ ನಿಮಗೆ ಆರನೇ ಪ್ರಶ್ನೆ ಇದೆ. ಮತ್ತು ಏಳನೇ ಪ್ರಶ್ನೆ ನೋಡೋದಾದರೆ, ರಾಷ್ಟ್ರಪಿತ ಎಂದು ಹೆಸರಾದವರು ಯಾರು? ಈ ವಾಕ್ಯದಲ್ಲಿರುವ ಪ್ರಶ್ನಾರ್ಥಕ ಸರ್ವನಾಮ ಪದ ಅಂತ ಇರುತ್ತೆ. ಸೊ ಯಾರು, ಎ, ಬಿ ಹೆಸರು ಮತ್ತು ಸಿ ಎಂದು ಆದವರು ಅಂತ ಇರುತ್ತೆ. ಸೊ ಉತ್ತರ ನೋಡೋದಾದರೆ ಯಾರು, ಇಲ್ಲಿ ನಿಮಗೆ ಗೊತ್ತಾ ಇರ್ಬೋದು, ರಾಷ್ಟ್ರಪಿತ ಎಂದು ಹೆಸರಾದವರು ಯಾರು ಅಂತ ಬಂದಿದೆಯಲ್ಲ, ಅದಕ್ಕೆ ಈ ಥರ ಬಂದಿದೆ. ಸೊ ಎಂಟನೇ ಪ್ರಶ್ನೆ ನೋಡೋದಾದರೆ, ಸೊ ಎಂಟನೇ ಅಂದರೆ ಎಂಟನೇ ಪ್ರಶ್ನೆ, ಯಾವಳು ಈ ಪದವು ಈ ವ್ಯಾಕರಣ ಅಂಶಕ್ಕೆ ಉದಾಹರಣೆಯಾಗಿದೆ. ಯಾವಳು ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಅನ್ವರ್ಥಕ ಸರ್ವನಾಮ, ಪುರುಷಾರ್ಥಕ ಸರ್ವನಾಮ. ಯಾವಳು ಅಂದರೆ ಪ್ರಶ್ನೆ ಮಾಡ್ತಾ ಇದ್ರಲ್ಲ, ಅಂದರೆ ಇದು ನಿಮಗೆ ಬಂದ್ಬಿಟ್ಟು ಪ್ರಶ್ನಾರ್ಥಕ ಸರ್ವನಾಮ ಆಗುತ್ತೆ. ಸೊ ಒಂಬತ್ತನೇ ಪ್ರಶ್ನೆ ಹೇಗಿದೆ ನೋಡೋದಾದರೆ, ಇಲ್ಲದಂಗ ಅಂದರೆ ಪದದ ಗ್ರಾಂಥಿಕ ರೂಪ. ಸೊ ಇಲ್ಲದ ಹಾಗೆ, ಇಲ್ಲದ ದಂಗೆ, ಇಲ್ಲದ ಹಾಗೆ, ಇಲ್ದಂಗೆ, ಇಲ್ಲದ ಹಾಗೆ. ಸೊ ಇಲ್ಲಿ ಆನ್ಸರ್ ನೋಡೋದಾದರೆ ಸೊ ಹೀಗಿದೆ, ಇಲ್ಲದ ಹಾಗೆ ಅಂತ ನಿಮಗೆ ಆನ್ಸರ್ ಬರುತ್ತೆ. ಸೊ ಮತ್ತೆ 10ನೇ ಪ್ರಶ್ನೆ ನೋಡೋದಾದರೆ, ರಸ್ತೆ ಪದವು ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ರಸ್ತೆ, ರೋಡ್ ಅಂತಿರಲ್ಲ, ಸೊ ರಸ್ತೆ ಈ ಪದದಿಂದ ಬಂದಿದೆ. ಸೊ ನೋಡೋದಾದರೆ ಉರ್ದು, ಅರಬ್ಬಿ, ಪಾರ್ಸಿ, ಗ್ರೀಕ್, ರೋಮನ್. ಸೊ ಆನ್ಸರ್ ನೋಡೋದಾದರೆ ನಿಮಗೆ ಪಾರ್ಸಿ ಭಾಷೆಯಿಂದ ಬಂದಿದೆ ರಸ್ತೆ ಎಂಬ ಪದವು, ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ 11ನೇ ಪ್ರಶ್ನೆ ಹೇಗಿದೆ, ಈ ಕೆಳಗಿನಲ್ಲಿ ಪದಗಳಲ್ಲಿ ಗುಣವಾಚಕ. ಗುಣವಾಚಕ ಅಂದರೆ ಗುಣ ನೋಡ್ತೀವಲ್ಲ, ಸೊ 10, ಅಷ್ಟು, ಒಳ್ಳೆಯ ಶಿಕ್ಷಕ. ಸೊ ನೋಡೋದಾದರೆ ನಿಮಗೆ ಪ್ರಶ್ನೆ ಉತ್ತರ ಬಂದುಬಿಟ್ಟು ಒಳ್ಳೆಯ, ಒಳ್ಳೆಯ ಅಂದರೆ ಗುಣ ನೋಡ್ತೀವಲ್ಲ, ಸೊ ಅದಕ್ಕೆ ಗುಣವಾಚಕ ಅಂತ ಬರುತ್ತೆ. ಸೊ ಮತ್ತು 12ನೇ ಪದ, 12ನೇ ಉತ್ತರ ಹೇಗಿದೆ, ತೆಂಕಣ ಪದ ಈ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದೆ. ತೆಂಕಣ ಅಂದರೆ ನಿಮಗೆ ಗೊತ್ತಾಗಿರ್ಬೋದು. ಸೊ ಮೂರು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತೀವಲ್ಲ, ಅದೇ ಥರ ಇವನು ಕೂಡ ಸಂಬಂಧಿಸಿದೆ. ಅಂದರೆ ಭಾವನಾಮ, ದಿಗ್ವಾಚಕ, ಗುಣವಾಚಕ, ಪರಿಣಾಮವಾಚಕ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವುದಕ್ಕೆ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದೆ ಅಂದರೆ ಇದು ದಿಕ್ಕು ತೋರಿಸ್ತೀಯಲ್ಲ, ಸೊ ನೀವು ನೋಡಿ ಗೊತ್ತಾ ಇರ್ಬೋದು, ದಿಗ್ವಾಚಕ ಆಗುತ್ತೆ. ಸೊ 13ನೇ ಪ್ರಶ್ನೆ ಹೇಗಿದೆ, ಕೆಂಪು, ಹಿರಿಮೆ, ನೋಟ, ಮಾಟ ಇತ್ಯಾದಿ ಪದಗಳ ನಾಮಪದ ಈ ವಿಧಕ್ಕೆ ಸೇರಿವೆ. ಅಂದರೆ ಇಲ್ಲಿ ನಿಮಗೆ ಒಂದು ತೋರಿಸ್ತಾ ಇದೆಯಲ್ಲ, ಭಾವ ತೋರಿಸ್ತಿದೆಯಲ್ಲ, ಸೊ ನೋಡ್ಬೋದು ಪರಿಣಾಮವಾಚಕ, ದಿಗ್ವಾಚಕ, ಭಾವನಾಮ, ಗುಣವಾಚಕ. ಸೊ ನೋಡೋದಾದರೆ ಆನ್ಸರ್ ಭಾವನಾಮ ಬಂದ್ಬಿಡುತ್ತೆ. 13ನೇ ಪ್ರಶ್ನೆ ಹೇಗಿದೆ, ಸೊ ನೋಡ್ತಾ ಇರ್ಬೋದು. ಮತ್ತು 14ನೇ ಪ್ರಶ್ನೆ ಹೇಗಿದೆ, 12ನೆಯ ಪದ ಈ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದೆ. 12ನೆಯ ಪದ ಈ ವಾಕ್ಯಕ್ಕೆ ಸಂಬಂಧಿಸಿದೆ. ಸೊ ಇಲ್ಲಿ ನೀವು ಕನ್ಫ್ಯೂಸ್ ಆಗುವ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ನಿಮಗೆ ಸಂಖ್ಯೆಯ ವಾಚಕ ಮತ್ತು ಪರಿಣಾಮವಾಚಕ ಮತ್ತು ಗುಣವಾಚಕ ಅಂತ ಬರುತ್ತೆ, ಮತ್ತು ಸಂಖ್ಯೆಯ ವಾಚಕ. ಈ ನೀವು ನೋಡಿ ಗೊತ್ತಾ ಇರ್ಬೋದು. ಆನ್ಸರ್ ಬಂದುಬಿಟ್ಟು ನಿಮಗೆ ಸಂಖ್ಯೆಯ ವಾಚಕ. ಸೊ 1 ಅಂತಿದ್ರೆ ಅದು ಸಂಖ್ಯೆಯ ವಾಚಕ ಆಗುತ್ತೆ. ಸೊ 2 ಅಂತಿದ್ರೆ ಅದು ನಿಮಗೆ ಸಂಖ್ಯೆಯ ವಾಚಕ ಅಂತ ಬಂದ್ಬಿಡುತ್ತೆ. ನೋಡ್ತಾ ಇರ್ಬೋದು ಹೇಗಿದೆ.
ಮತ್ತು 15ನೇ ಪ್ರಶ್ನೆ ಹೇಗಿದೆ, ಮೂಡೋಣ ಈ ಪದದಲ್ಲಿ ವ್ಯಾಕರಣದ ದಿಗ್ವಾಚಕ ಆಗಿದೆ. ವ್ಯಾಕರಣ ಮೂಡಣ, ದಿಗ್ವಾಚಕ, ಗುಣವಾಚಕ, ಭಾವವಾಚಕ, ಪರಿಣಾಮವಾಚಕ. ಇದರ ಆನ್ಸರ್ ಬಂದುಬಿಟ್ಟು ನಿಮಗೆ ದಿಗ್ ವಾಚಕ ಬರುತ್ತೆ. ಇದನ್ನು ಕೂಡ ದಿಕ್ಕುಗಳಿಗೆ ಸಂಬಂಧಿಸಿದಿಲ್ಲ, ಅದಕ್ಕೆ ದಿಗ್ವಾಚಕ ಬರುತ್ತೆ. ಸೊ 16ನೇ ಪ್ರಶ್ನೆ ಹೇಗಿದೆ, ಪರ್ವತ ಈ ಪದ ವಸ್ತುವಾಚಕದ ವಿಧ. ಅಂಕಿತನಾಮ, ಅನ್ವರ್ಥನಾಮ, ಭಾವನಾಮ, ರೂಢನಾಮ. ಆನ್ಸರ್ ಬಂದುಬಿಟ್ಟು ನೋಡೋದಾದರೆ ರೂಢನಾಮ ಅಂತ ಬರುತ್ತೆ. ರೂಢಿಯಿಂದ ಬಂದ ಅಕ್ಷರ ರೂಢನಾಮ ಎನ್ನುತ್ತೇವೆ. 17 ಪ್ರಶ್ನೆ ಹೇಗಿದೆ, ಮಧ್ಯಮ ಪುರುಷ ಏಕವಚನ ಸರ್ವನಾಮಕ್ಕೆ ಉದಾಹರಣೆ. ಮಧ್ಯಮ ಮತ್ತು ಪುರುಷ ನೋಡೋದಾದರೆ ಆನ್ಸರ್ ನೀನು, ನೀನು ಆನ್ಸರ್ ಬಂದ್ಬಿಟ್ಟು ನೀನಿದೆ. ಸೊ 18ನೇ ಪ್ರಶ್ನೆ ಹೇಗಿದೆ, ಅಂಕಿತನಾಮಕ್ಕೆ ಪದಕ್ಕೆ ಉದಾಹರಣೆ. ಶಾಲೆ, ಶಿಕ್ಷಕ, ರಾಮನಾಥ, ತಾವು. ಸೊ ನಿಮಗೆ ನೋಡಿ ಗೊತ್ತಾಗಿರ್ಬೋದು, ಅಂಕಿತನಾಮ ಅಂದರೆ ನಿಮಗೆ ಹೆಸರು ಸೂಚಿಸ್ತದೆ. ಸೊ ಹೆಸರುಗಳಿದ್ದರೆ ಅದು ಅಂಕಿತನಾಮ ಆಗಿರ್ತದೆ. ಸೊ ನೋಡೋದಾದರೆ ಅಂಕಿತನಾಮ ಅಂದರೆ ರಾಮನಾಥ ಆಗುತ್ತೆ. ಸೊ 18ನೇ ಪ್ರಶ್ನೆ ಹೇಗಿದೆ. ಸೊ 19ನೇ ಪ್ರಶ್ನೆ ನೋಡೋದಾದರೆ, ನಾಮಪದ ಮೂಲ ರೂಪವನ್ನು ಹೇಗೆಂದು ಕರೆಯುವರು? ನಾಮಪದ ಮೂಲ ರೂಪ ಅಂದರೆ ನಿಮಗೆ ಗೊತ್ತಿರುತ್ತೆ, ನಿಮಗೆ ಗೊತ್ತಾಗಿರ್ಬೋದು. ಇಲ್ಲಿ ನಿಮಗೆ ಒಂದು ನೆನಪಿನಲ್ಲಿ ಇಟ್ಕೋಬೇಕು, ನಾಮ ಪ್ರಕೃತಿ ಅಂತ ಆನ್ಸರ್ ಇರುತ್ತೆ. ಸೊ ಆನ್ಸರ್ ನೋಡೋದಾದರೆ ಸೊ ನಾಮ ಪ್ರಕೃತಿ. ಸೊ ಇಲ್ಲಿ ಕ್ರಿಯಾಧಾತುಗೆ ಕ್ರಿಯಾ ಧಾತು ಅಂತ ಹೆಂಗಿರ್ತದಲ್ಲ ಅದನ್ನು ಕೂಡ ಈ ಥರ ಇರುತ್ತೆ. ಸೊ ಮತ್ತು 20ನೇ ಪ್ರಶ್ನೆ ಹೇಗಿದೆ, ಅನ್ವರ್ಥ ನಾಮ ಪದಕ್ಕೆ ಉದಾಹರಣೆ. ತಕ್ಕಂತೆ ಇರುತ್ತಲ್ಲ ಅದು ಪ್ರಶ್ನೆ ಹೀಗಿರುತ್ತೆ. ಸೊ ಪದೇ ಪದೇ ಕೇಳ್ತಾ ಇದ್ದಾರೆ ಅನ್ವರ್ಥ ನಾಮ ಪದಕ್ಕೆ. ಸೊ ನೋಡೋದಾದರೆ ಅನ್ವರ್ಥ ನಾಮಕ್ಕೆ ಪದಕ್ಕೆ ಉದಾಹರಣೆ ಅಂದರೆ ಚಾಲಕ ಬರುತ್ತೆ, ಅವ್ರನ್ನು ಕಲಿತಾನೆಲ್ಲ ಅದರ ತಕ್ಕಂತೆ ಇರುತ್ತೆ. ಸೊ ಮತ್ತು 21ನೇ ಪ್ರಶ್ನೆ ಇರುತ್ತೆ, ಅವರು ಜ್ಞಾನ ಸಂಗ್ರಹದ ನಿಜವಾದ ಶಕ್ತಿಯಾಗಿದೆ ಪರಿಗಣಿಸಿದ ವಾಕ್ಯದಲ್ಲಿ ಸರ್ವನಾಮ ಪದ. ಶಕ್ತಿ, ಅವರು, ಸಂಗ್ರಹ, ಜ್ಞಾನ. ಅಂದರೆ ನೋಡ್ತಾ ಇರ್ಬೋದು ನೀವು ಇದರ ಆನ್ಸರ್ ನೋಡೋದಾದರೆ ಅವರು ಅಂತ ಬಂದ್ಬಿಡುತ್ತೆ. 22ನೇ ಪ್ರಶ್ನೆ ಈ ಥರ ಇದೆ, ಹಳತು ಹೊಸತು ಪದಗಳ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದೆ. ಹಳತು ಹೊಸತು, ಸಂಖ್ಯೆವಾಚಕ, ಪರಿಣಾಮವಾಚಕ, ಗುಣವಾಚಕ, ಸಂಖ್ಯೆವಾಚಕ. ನೀವು ನೋಡಿ ಗೊತ್ತಾ ಇರ್ಬೋದು. ಸೊ ಇದರ ಆನ್ಸರ್ ಬಂದ್ಬಿಟ್ಟು ಗುಣವಾಚಕ, ಗುಣ ಹೇಳ್ತಾ ಇದಲ್ಲ ಅದರ ಸಲುವಾಗಿ ಈ ಥರ ಇರುತ್ತೆ. ಸೊ ಮತ್ತು 23ನೇ ಪ್ರಶ್ನೆ ಹೇಗಿದೆ, ಅಷ್ಟು ಅನಿತು ಪದಗಳ ಈ ಕೆಳಗಿನ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದೆ. ಅಷ್ಟು ಅನಿತು ಪದಗಳ ಈ ಕೆಳಗಿನ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದೆ. ಸೊ ಸಂಖ್ಯೆವಾಚಕ, ಪರಿಣಾಮವಾಚಕ, ಗುಣವಾಚಕ, ಸಂಖ್ಯೆವಾಚಕ. ಸೊ ಅಷ್ಟು ಅನಿತು ಪದಗಳ ಈ ಕೆಳಗೆ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದೆ. ಸಂಖ್ಯೆವಾಚಕ, ಪರಿಣಾಮವಾಚಕ, ಗುಣವಾಚಕ, ಸಂಖ್ಯೆವಾಚಕ. ಸೊ ನೋಡಿ ಗೊತ್ತಾಗ್ಬೋದು. ಸೊ ಆನ್ಸರ್ ಬಂದ್ಬಿಟ್ಟು ಪರಿಣಾಮವಾಚಕ. ನಿಮಗೆ ತೋರಿಸ್ತಾ ಇದೆಯಲ್ಲ ಅಷ್ಟು ಇಷ್ಟು ಪರಿಣಾಮ ಬಗ್ಗೆ ತಿಳಿಸ್ತದೆ. 24ನೇ ಪ್ರಶ್ನೆ ಹೇಗಿದೆ, ಕಳುವ್ಯಾರ ಪದದ ಗ್ರಾಂಥಿಕ ರೂಪ ಕಳಿಸಿದ್ದಾರೆ, ಕಳಿಸ್ಯಾರ, ಕಳಿಸುವಿರ, ಕಳಿಸಿದಾರ ಅಂತ ನಿಮಗೆ ಈ ಥರ ಇರುತ್ತೆ ನಾಲ್ಕು ಆಪ್ಷನ್. ಸೊ ಇಲ್ಲಿ ಉತ್ತರ ನೋಡೋದಾದರೆ ಕಳುಹಿಸಿದ್ದಾರೆ ಅಂತ ಬಂದ್ಬಿಡುತ್ತೆ. ಸೊ 25ನೇದು ಹೀಗಿದೆ, ವಿದ್ವಾಂಸ ಪದ ಈ ನಾಮ ಪದಕ್ಕೆ ಸೇರಿದೆ. ವಿದ್ವಾಂಸ ಅನ್ವರ್ಥನಾಮ, ಅಂಕಿತನಾಮ, ರೂಢನಾಮ, ಭಾವನಾಮ. ಅನ್ವರ್ಥನಾಮ, ಅಂಕಿತನಾಮ, ರೂಢನಾಮ, ಭಾವನಾಮ. ಇದರ ಉತ್ತರ ಬಂದ್ಬಿಟ್ಟು ವಿದ್ವಾಂಸ ಪದದ ಈ ನಾಮ ಪದಕ್ಕೆ ಸೇರಿದೆ. ಸೊ ಸ್ನೇಹಿತರೆ, ಇವು ಆಗಿತ್ತು 25 ಪ್ರಶ್ನೆಗಳು. ಸೊ ನಾಮಪದಕ್ಕೆ ಸಂಬಂಧಿಸಿದೆ. ಸೊ ನೋಡಿದಿರಲ್ಲ ನೀವು. ಸೊ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಗೆಳೆಯರು ಕೂಡ ಶೇರ್ ಮಾಡಿ, ಅವರು ಕೂಡ ಇದನ್ನು ನೋಡ್ಕೊಳ್ತಾರೆ, ಎಕ್ಸಾಂಪಲ್ ಆಗಿರುವಂಥದ್ದು. ಸೊ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು. ಸೊ ಇವತ್ತು ನಾಮಪದಕ್ಕೆ ತಕ್ಕಂತೆ ವೀಡಿಯೋ ಮಾಡಿದ್ದೇವೆ ಮತ್ತು ನೆಕ್ಸ್ಟ್ ವೀಡಿಯೋನು ಕೂಡ ಬರುತ್ತಾ ಇರ್ತವೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ ವೀಡಿಯೋನ ಸರಿಯಾಗಿ ನೋಡಿದಿರ ಅನ್ಕೋತೀನಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಅಂತ ಹೇಳ್ತಾ ಈ ವಿಡಿಯೋನಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.